ಇಲ್ಲಣ್ಣ, E is equal to MC square ನಂದಿದು. Cinema is a science of commercialising art, ನನ್ನ ಸ್ಟೇಟ್ಮೆಂಟ್ ಸರ್ ಇದು. Cinema is a science of commercialising art. ಹಾಗಂದಾಗ Einstein E is equal to MC theory of relativity ಅಂತ ಕೊಡ್ತಾನೆ. ನಾವು E is equal to MC square ನಾನು ಕೊಡೋದು ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟ್. ಇ is entertainment ಅಂತ ತಗೊಂಡ್ರೆ ಎಮ್ ಅಂದರೆ ಮೇಕಿಂಗ್ ಇರಲೇಬೇಕೇ. ಮೇಕಿಂಗು ಅದು ಯಾವುದೇ ಲೋ ಬಜೆಟ್ ಆದರೂ ಮೇಕಿಂಗ್ ಇರಬೇಕು, ನೀಟ್ ಇರಬೇಕು, ಅದು ಪ್ರೆಸೆಂಟೇಷನ್ ಇರಬೇಕು, ತಟ್ಟೆ ಇರಬೇಕು, ತಿನ್ನಕ್ಕೆ ಎಲೆ ಆದರೂ ಬೇಕು. ಮತ್ತು ಕಂಟೆಂಟ್ ಸ್ಕ್ವೇರ್ ಅಂತ, ಕಂಟೆಂಟ್ ಜಾಸ್ತಿ ಆಗ್ತಿದ್ದಂಗೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಆಗುತ್ತೆ. ಮೇಕಿಂಗ್ ಅಂತ ಕಂಟೆಂಟ್ ಅನ್ನೋದು ಹೆವಿ ಇರಬೇಕು ಅನ್ನೋದೇ ವಾದ. Content is the king. Yes, proven, hence proven. Ranganayaka, ನಾನು ಕಥೆಯನ್ನು ಏನೂ ಬಿಟ್ಕೊಡೋದಿಲ್ಲ. ರಂಗನಾಯಕಿಗೂ ಇದಕ್ಕೂ ಸಂಬಂಧವಿಲ್ಲ. ಓಕೆ, ಇದು ಒಂದು
ಪರಿಕಲ್ಪನೆ ಆಗಿತ್ತಷ್ಟೇ ಇದು ಅಷ್ಟೇ.
ರಂಗನಾಯಕಿ ಪರಿಕಲ್ಪನೆ ಅಂತೀರಾ?
ಒಂದು ಡ್ರಾಮಾ ವರ್ಲ್ಡ್.
ಅದೇ ಅಂದರೆ ಡ್ರಾಮಾ ಬ್ಯಾಕ್ಗ್ರೌಂಡಲ್ಲಿ ಮಾಡಿರುವಂತಹ ಇದು ವಿಶೇಷವಾದ ಚಿತ್ರವೇ ಹೌದು. ಕ್ಲೈಮ್ಯಾಕ್ಸ್ ಬಿಟ್ಟು ಮಿಕ್ಕಿದೆಲ್ಲವೂ ವಿಶೇಷ ಚಿತ್ರವೇ ಅದು. ಕ್ಲೈಮ್ಯಾಕ್ಸ್ ಎಲ್ಲ ಇನ್ಸೆಸ್ಚುಯಲ್ ಎಲಿಮೆಂಟು ಕನ್ನಡಿಗರ ಮನಸ್ಸಿಗೆ ಒಪ್ಪದ್ದನ್ನು ಪುಟ್ಟಣ್ಣ ಯಾಕೆ ಆಯ್ಕೆ ಮಾಡಿಕೊಟ್ರು ನನಗೂ ಗೊತ್ತಿಲ್ಲ.
ಅಲ್ಲ, ಅದೊಂದು ವಿಷಯ ಬಿಟ್ಟು ಬೇರೆ ಇದೆ. ರಂಗ ಇದು ಪರಿಕರದ ಬಗ್ಗೆ ಬೇಕಾದಷ್ಟು
ಇದೆ ಇದೆ, ಇಲ್ಲ ಇಲ್ಲ, ಅದಕ್ಕೂ
ನವ್ಯ ರಂಗಭೂಮಿಯ ವಿಷಯ ಬಹಳ ಇತ್ತು.
ಹಾಂ ಅದಕ್ಕೆ ನನಗೂ ಹೆಮ್ಮೆ ಇದೆ. ಆದರೆ ಇಲ್ಲಿ ಬಂದು ಈ ranganayaka ಈತ ಎಂಟರ್ಟೈನ್ ಮಾಡುವಂಥ ನಾಯಕನಾಗಿರ್ತಾನೆ. ಅದರ ಪಾತ್ರ ಏನು, ಹೇಗೆ ಅವನು ಎಂಟರ್ಟೈನ್ ಮಾಡಬಲ್ಲ ಅನ್ನೋ ಒಬ್ಬ ವಿದೂಷಕನ ಕಥೆ. ಯಾರ ಕತೆ ಅಂತ ಹೇಳಬಲ್ಲೆ, ಆತ ಏನೇನು ಮಾಡಬಲ್ಲ ಅಂತ ಸಿನಿಮಾನೇ ನೋಡ್ಬೇಕು. ಏನು ಮಾಡಿ ಇದು ಮಾಡ್ಕೊಂಡಿದ್ದೀನಿ, ಏನು ಮಾಡ್ಕೊಂಡಿದ್ದೀನಿ ಹೇಳಿ ಸರ್.
ತಂದಿದ್ದೀರಾ ಅಥವಾ ಅವರು ಈಗ ಎಕ್ಸಾಂಪಲ್ ಕಾಸರವಳ್ಳಿ ಅಂತ ಅವ್ರ ಸಿನಿಮಾಲಿ ಐಟಮ್
ಹಾಂ, ಕಾಸರವಳ್ಳಿ ಅವರು ಎದ್ದೇಳು ಮಂಜುನಾಥನ ಫಿಲಮೇ ಅಲ್ಲ ಅಂದರು. ನಾನು ಅದಕ್ಕೆ ಉತ್ತರ ಕೊಡಬೇಕು, ಕೊಡ್ತೀನಿ. ಅಲ್ಲಲ್ಲ ಇರಪ್ಪ, ಸಾರಿ ಸರ್, ಅಣ್ಣ ಒಂದು ನಿಮಿಷ ಇರಪ್ಪ, ನೀವು ಕೇಳಿದ ಪ್ರಶ್ನೆ ಉತ್ತರ ಕೊಡ್ತೇನೆ.
ಕಾಸರವಳ್ಳಿ ಸಾಯಿ ಪ್ರಕಾಶ್ ಚಂದ್ರು
ಬರಲಿ, ಎಲ್ಲ ಬರಲಿ, ಎಲ್ಲ ನನಗೆ ಉತ್ತರ ಕೇಳಲಿ, ನಾನೇ ಬರೆದಿರೋದು, ಅಷ್ಟಕ್ಕೂ ನಾನು ಜವಾಬ್ದಾರಿ, ಉತ್ತರ ಕೊಡ್ತೀನಿ. ನಾನು ಅಣ್ಣ ಹತಾಶ ಪ್ರೇಕ್ಷಕನಾಗಿ.
ಈಗ ಅವರೇ ಹೇಳಿ ಮಾಡ್ಕೊಂಡಿದ್ರು ಚಂದ್ರು, ಏನಂತಂದ್ರೆ ನಂದು ಮೇಕಿಂಗ್ ಸಿನಿಮಾ KGF ನೋಡಿ ನಾನು ಕಾಪಿ ಮಾಡ್ಕೊಂಡಿದ್ದೀನಿ ಅಂತ ಅವರೇ ಹೇಳಿ ಮಾಡಿದ್ದಾರೆ.
ಹಾಂ,
ಮೇಕಿಂಗ್ ಸಿನಿಮಾ
ಯಾವ ಚಂದ್ರು ಸರ್? ಎಲ್ಲೇಳಿ ಚಂದ್ರು ಬಗ್ಗೆ ಎಲ್ಲಿ ಮಾತಾಡಿದ್ದೀವಿ? ಯಾರೋ ಸೀಲ್ ಚಂದ್ರು ಅಂತ ಯಾವನ ಬಗ್ಗೆನೋ ಹೇಳಿದ್ದೀನಿ. ಅವ್ರು ಯಾರೋ ಸರ್, ಅವ್ರು ದೊಡ್ಡ ಡೈರೆಕ್ಟ್ರು ಸರ್, ನಾವುಗಳು ನಾನ್ಸೆನ್ಸು ಸರ್. ನಾನು ಅವನ ಬಗ್ಗೆ ನಾನೇ ಯಾಕೆ ಮಾತಾಡ್ಲಿ ತಂದೆ? ಸೀಲ್ ಚಂದ್ರು ಅಂತ ಕೇಳಿಸ್ಕೋಬೇಕು. ಇನ್ನೊಂದು ಯಾಕ್ಲಾ, ನಾನು ಇದುವರೆಗೂ ಸುಮಾರಾಗಿ ಡಿಕೋಡ್ ಮಾಡಿರೋ ಸಿನಿಮಾಗಳೇ ಒಂದು 2-3 ಸಾವಿರ 4 ಸಾವಿರ ಸಿನಿಮಾ ಇರಬೇಕು. ಡಿಕೋಡೆಡ್, ಜಸ್ಟ್ ವಾಚ್ಡ್ ಅಲ್ಲ. ರೋಮಾಂಚನ ಹುಟ್ಟಿಸೋದು ತುಂಬ ಕಷ್ಟ. ರೋಮಾಂಚನದ ಶಾರ್ಟು ದಯವಿಟ್ಟು ಪ್ಲೇ ಮಾಡಿ, ದಯವಿಟ್ಟು ನೋಡಿ, ಮತ್ತೆ ಮಾತಾಡ್ತೀನಿ.
ಸಿನಿಮಾ ನೋಡಿ ರೋಮಾಂಚನ ಆಗ್ಬೇಕಾ ಅಥವಾ ನಿಮ್ ರೋಮಾಂಚನ ಸೀನ್ ನೋಡಿ?
ಅಣ್ಣ ಅಣ್ಣ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ತಂದೆ, ಬ್ಲಡ್ ಶೆಡ್
ಅಲ್ಲ, ನೀವ್ ಹೇಳ್ತಾರ
ಸಿನಿಮಾ ನೋಡಿ ರೋಮಾಂಚನ ಅಲ್ಲಪ್ಪ, ಅಲ್ಲಲ್ಲ, ನೋ ನೋ ನೋ.
ಆ ಬಸ್ಸಲ್ಲಿ ಕೂತ್ಕೊಂಡು
ಅಣ್ಣ ನಿಮಗೆ ರೋಮಾಂಚ ಇರಪ್ಪ, ಒಂದು ನಿಮಿಷ ಅಣ್ಣ, ನೀವೇ ಸರಿ ಕಣಯ್ಯ, ಒಂದು ನಿಮಿಷ ಇರಪ್ಪ, ನಾನು ಉತ್ತರ ನಾನು ಏನು ಹೇಳಿದೆ ಅನ್ನೋದು ಹೇಳ್ತೀನಿ. ಏನಾ ಈ ಟ್ರೇಲರಾ? ಓಕೆ, ಕಳಿಸಿ ಸರ್, ಮೊದಲು ಕಳಿಸಿ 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 ಕಳಿಸಿ. ನಾ ಬೈ ಬೆಗ್ ನಾನು ನೋಡಿರೋ 2-3 ಸಿನಿಮಾಗಳಲ್ಲಿ ಆ ರೋಮಾಂಚನದ ಶಾರ್ಟ್ ದಯವಿಟ್ಟು ಕಳಿಸಿ ಕಳಿಸಿ ಸರ್, ಕಳಿಸಿ ಸರ್. ಅಂದರೆ ಇಲ್ಲ ಸರ್, ನಾನು ನನಗೆ ಹೇಳ್ತಿರತ್ತೆ, ನೀವು ಎಲ್ಲೋ ಹೋಗ್ತೀರ ನಾಗರಾಜು ಅಣ್ಣ. ಇಲ್ಲಿ ಒಬ್ಬ ಕಲಾವಿದನಾಗೂ ನಾನು ನಟಿಸಿರೋದ್ರಿಂದ ಹೇಳ್ತೀನಿ, ರೋಮಾಂಚನದ ಕೂದಲುಗಳು ನಿಂತ್ಕೊಳ್ಳುವಂಥದ್ದು ಇದೆಯಲ್ಲ, ಗೂಸ್ ಬಂಪ್ಸ್ what we call, ಅದರ ಶಾರ್ಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.